ಬೇಕ ರೀ ಮೋಸಲಿದ್ದ ನಾ ಮೂರ ನಿಂಗೈತ್ರೆ ಮಾಡ್ಯಾರ ಗೌಡಪ್ಪ ಗೌಡನೆ ಮೇನ್ ಮಾಡಿಸ್ತಾವ ಗೌಡಪ್ಪ ಗೌಡನ ಹಳ್ಳಿ ಗೌಡನ ಹುಷಿನೇ ಹೊಡೆದವ ಮೊದಲು ಎರಡು ಸಾರಿ ಅಟ್ಯಾಕ್ ಮಾಡ್ಯಾರ ಎರಡು ಸಾರಿ ನನ್ನ ಗಂಡ ಜೀವಪ್ಪ ಇಲ್ಲದ ಉಳಿದು ಬಂದನ ಗೋಲಿ ಪೈರಿಂಗ್ ಆಗ್ಯದ ಇದು ಮೂರನೇ ಸಾರಿ ನಮ್ಗೆ ನ್ಯಾಯ ಬೇಕು ಅಪ್ಪ ಎಲ್ಲ ಹಿಂಗೆ ಮುಂದೆ ಯಾವ್ದ್ರಾಗ ನೋಡ್ರಿ ಹಳೆ ವಯಸ್ಸೆ ಮುಗ್ರಿ ಚೆಂದ ಬೆಳೆಯಾಕತ್ತನಲ್ಲ ಏನಾರ ಮಾಡಾಕತ್ತಲ್ಲ ದೇವ್ರದ್ರಿ ಯಾವ್ದನ್ನು ಮಾಡಕ್ಕೆತ್ತ ಅವ್ರಿಗೆ ಆಗಲಾರಕ್ಕೆ ಇದು ಮಾಡ್ಯಾರ ನೋಡಿರಿ ನಾವೇನು ಯಾರ್ದು ಹೊಲಮನೆ ತಿಂದಿಲ್ಲ ನಾವೇನು ಯಾರ್ದು ಕುಂಡ್ ಬಿಡ್ಕೆನ್ ಕುಂತಿಲ್ಲ ಎಲ್ಲ ಮೋಸಲಿದ್ದೆ ಮಾಡ್ಯಾರ ಸರ್ ಇದು ನಮ್ಗೆ ಅಪ್ಪ ದೇಸಾಯಪ್ಪ ಅನ್ರಿ ಶಿವಣ್ಣ ಇದು ಗೌಡಪ್ಪ ಗೌಡನ ಯಪ್ಪ ಉಷಿನ ಅಳ್ಳಳಸಿವೆ ಇಸು ಮಂದ್ಯಾರ ಇನ್ನು ಯಾರ್ಯಾರು ಹೆಸ್ರ್ ಏನೋ ನಮ್ಮ ಮಗ ಬಂದಿಲ್ಲ ಹೆಸರು ಹೇಳ್ತದ ನಮ್ಗೆ ಗೊತ್ತಾಗಲ್ದು ನಮಗೆಲ್ಲ ಗುಡ್ಡೋರ್ದ ಮೈ ಮೇಲೆ ಅದ ಇವ್ರಿಗೆ ಇಡ್ರಿ ಮೇಲೆ ಹಿಡಿದ್ರ ಅಂದ್ರೆ ಅವ್ರು ಇಂತಾರೆ ಎಲ್ಲರು ಬರ್ತಾರ ಮೇ ನಾವು ಉಷ್ಣಾಗಿಡ್ರಿ ಇದು ಮೂರನೇ ಸಾರಿ ಅದು ಅಟ್ಯಾಕ್ ನನ್ನ ಗಂಡ ಮೇಲೆ ಆದ್ದು ಮೊದಲು ಕೈ ಕಡ್ದ್ರಿ ಗೋಲಿ ಫೈರಿಂಗ್ ಮಾಡ್ದಾರ ಇದೀಗ ಮೂರನೇ ಸಾರಿ ಈ ಥರ ಮಾಡಿದ್ರು ಮೋಸ ಮಾಡ್ಯಾರ ಎಲ್ಲ ಪ್ಲ್ಯಾನ್ ಆಯ್ಕೆ ನಮ್ಮ ಊರು ಗೌಡ್ರೆ ಮಾಡ್ಯಾರ ಎಲ್ಲ ನಿಂಗಾಯ್ತು ಬಣಜ್ಯಾರ ಕಲತೆ ಮಾಡ್ಯಾರ ಇದು ಇದಕ್ಕೆ ನಮ್ಗೆ ನ್ಯಾಯ ಕೊಡ್ತೇಬೇಕು ನನ್ನ ಗಂಡನ ಆತ್ಮಕ್ಕೆ ಶಾಂತಿ ಸಿಗಬೇಕು ಏನು ಮಾಡ್ಯಾರನ್ಸರ ಮನೇಲಿದ್ದು ಒಂದು ಬೈಕ್ ತೊಗೊಂಡು ಧಾಬಾತಾನ ಬಂದಾನ ರೀ ಧಾಬಾದಲ್ಲಿ ಇದ್ದು ಇನ್ನೊಬ್ರು ಮುಸ್ಲಿಮ್ಸ್ ಅಲ್ಲಿಸ್ ಅಂತಾರೆ ರೀ ಅವ್ರಿಗೆ ಕರ್ಕೊಂಡು ನಮ್ಮ ಗಾಡಿಯಲ್ಲೇ ದಾಬಾದಲ್ಲಿ ಹಚ್ಚಿ ಅವ್ರಿಗೆ ತೊಂದು ಮೊದಲು ತರಕಾರಿ ತೊಂದ್ರಿ ತರಕಾರಿ ತೊಗೊಂಡು ಕಟಿಂಗ್ ಶಾಪ್ಗೆ ಕಟಿಂಗ್ ಮಾಡಿಸ್ಕೊಂಡು ಆ ಹೇಳಿದಾಗ ನಾ ಫೋನ್ ಹಚ್ಚೀನ ರೀ ಎಲ್ಲಿರ ನೀವು ಅಂತ ಯಾರ ನೀನು ಜೊತೀವ ಅಲ್ಲಿಸ್ತಾನೆ ಅಂತಂದನು ಏನು ತೊಂದೋಗಿರೋ ಬೈಕ್ ತೊಂದಿ ನಾವು ಕಾರ್ ನೋಡ್ರಿ ಇಂದಿತ್ರಿ ಆಯ್ತು ಇಟ್ಟ್ರಿಗೆ ಇದಾಗಿದೆ ಎಳ್ನೂರು ತೊಗೊಂಬರ ಅಂತ ಇಟ್ಟು ಹೇಳಿನಿ ಒಂದು ಹತ್ತು ಹದಿನೈದು ನಿಮಿಷದಾಗೆ ಸುದ್ದಿನ ಬಂದುಬಿಟ್ಟು ರೀ ಭಾಳ ಮೋಸ ಆಗ್ಯದ್ರಿ ನಮ್ಗೆ ನಮ್ಗೆ ನ್ಯಾಯ ಕೊಡಿಸ್ ರೀ ನಮ್ಗೆ ನ್ಯಾಯ ಕೊಡ್ಸ್ರಿ ನಮ್ಗೆ ಅಣ್ಣ ಸಿಗಲ್ಲ ನಮ್ಗೆ ನ್ಯಾಯ ಬೇಕು ಇಡೀ ರೀ ಅವ್ರಿಗೆ ಅರೆಸ್ಟ್ ಮಾಡ್ರಿ ಅವ್ರಿಗೆ ಬಿಡಬೇಡ್ರಿ ನಮ್ಮ ಊರನವ್ರಿಗೆ ಹಿಂದಿ ಇನ್ನೂ ಏನದ ಮಸಾಲ ತಿನ್ನ ಭಾಳ ಅದ ನನ್ನ ಮಗ ಬಂದಮೇಲೆ ಮೇಲೆ ಹೇಳ್ತೀವಿ ನಮ್ಗೆ ಈಟೇ ಗೊತ್ತಿರೋದು ಅವ್ರ ಫೋನ್ ಸಿಕ್ಕಿಲ್ಲ ನಮ್ಮ ಹೆಸರು ಲಕ್ಷ್ಮಿ ಅವರು ಬಸಮ್ಮ